ಕೆ.ಆರ್.ಪೇಟೆಯಲ್ಲಿ ಪ್ರೀಮಿಯರ್ ಲೀಗ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ನಡೆಯಿತು. ಸೀಸನ್ 2ರ ಚಾಂಪಿಯನ್ ಆಗಿ ಎಸ್ಡಿ ವಾರಿಯರ್ಸ್ ತಂಡ ಹೊರಹೊಮ್ಮಿದ್ದು, ಕೆಪಿಸಿಸಿ ಸದಸ್ಯ ಕಿಕ್ಕೇರಿ ಸುರೇಶ್ ಹಾಗೂ ಡಿವೈಎಸ್ಪಿ ಲಕ್ಷ್ಮಣಗೌಡ ವಿಜೇತ ತಂಡಕ್ಕೆ ಬಹುಮಾನ ನೀಡಿ ಅಭಿನಂದಿಸಿದರು. ಎರಡನೇ ವರ್ಷದ ಪಂದ್ಯಾವಳಿಯಲ್ಲಿ ಒಟ್ಟು 8 ತಂಡಗಳು ಭಾಗವಹಿಸಿದ್ದವು. ಕಿಕ್ಕೇರಿ ಸುರೇಶ್ ಹಾಗೂ ದೇವೇಂದ್ರ ಮಾಲೀಕತ್ವದ ಎಸ್ಡಿ ವಾರಿಯರ್ಸ್ ತಂಡ ಟ್ರೋಫಿ ಹಾಗೂ 40,000 ರೂಪಾಯಿಗಳ ಮೊದಲನೇ ಬಹುಮಾನ ಪಡೆದರೆ, ಆರ್ಕೆ ಟ್ರೇಡರ್ಸ್ ರವಿ ಮಾಲೀಕತ್ವದ ಆರ್ಕೆ ಯುನೈಟೆಡ್ಸ್ ತಂಡ ಟ್ರೋಫಿ ಹಾಗೂ 30,000 ರೂಪಾಯಿಗಳ ದ್ವಿತೀಯ ಬಹುಮಾನ ಪಡೆಯಿತು. ಪುರಸಭಾ ಮಾಜಿ ಸದಸ್ಯ ಬೇಕರಿ ನಂದೀಶ್ ಮಾಲೀಕತ್ವದ ನಂದಿ ಸೂಪರ್ ಕಿಂಗ್ಸ್ ತಂಡ ಟ್ರೋಫಿ ಮತ್ತು 20,000 ರೂಪಾಯಿಗಳ ತೃತೀಯ ಬಹುಮಾನ ಪಡೆಯಿತು. ಮೌಂಟೆಕ್ ಕಂಪನಿ ಮಾಲೀಕ ಸತೀಶ್ ಮಾಲೀಕತ್ವದ ಮೌಂಟ್ ಹಂಟರ್ಸ್ ತಂಡ ಟ್ರೋಫಿ ಹಾಗೂ 10,000 ರೂಪಾಯಿಗಳ ನಾಲ್ಕನೇ ಬಹುಮಾನ ಪಡೆದುಕೊಂಡರು.
ಅವನು ವೈಡ್ ಇಡ್ತಾನೆ.
ಅವಕಾಶಗಳಿದೆ, ದಯವಿಟ್ಟು ನೀವು ಕಂಟಿನ್ಯೂ ಮಾಡಿ, ಆಯಿತಾ?
ಮಾತಾಡೋ ಟೈಮ್ ಟೈಮ್ ಹೋದ್ವಿ.
ನಿಮ್ಮ ಹೆಲ್ತ್ನ ಉಳಿಸ್ಕೊಳ್ಳಿ ಅಷ್ಟೇ. ನಾನು 15 ಕಿಲೋಮೀಟರ್ ಓಡ್ತಾ ಇದ್ದೀನಿ. ನಾನು ಚಿಕ್ಕೆಯಿಂದ ಆನವಟ್ಟಿಗೆ ಓಡಿ ಮತ್ತೆ ಪುನಃ ವಾಪಸ್ ಬರ್ತಾ ಇದ್ದೀನಿ. ಅದು ಲಾಭ ಆಯಿತು, ನಾನು ಸಬ್ ಇನ್ಸ್ಪೆಕ್ಟರ್ ಸಿಗುತ್ತೆ. ನೀವು ದಯವಿಟ್ಟು ಯಾರ್ಯಾರು ಯಂಗ್ಸ್ಟರ್ಸ್ ಇದ್ದೀರಿ, ಆಯಿತಾ, ನೀವೆಲ್ಲ ದಯಮಾಡಿ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ತಗೋಬೇಕು, ಆಯಿತಾ? ತಗೊಂಡು ನಮ್ಮ ಇಲಾಖೆಗೆ ನೀವು ಬರಬೇಕು ಅಂತ ನಾನು ಬಯಸ್ತೀನಿ. ನಾನು ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ತೆ.